ಅಂತಾರಾಷ್ಟ್ರೀಯ ಪಾರಂಪರಿಕ ತಾಣಗಳ ದಿನದ ಅಂಗವಾಗಿ ಇಂದು ಭಾರತೀಯ ಪುರಾತತ್ವ ಇಲಾಖೆಯಿಂದ ಐತಿಹಾಸಿಕ ಕೋಟೆನಾಡು ಚಿತ್ರದುರ್ಗದ ಏಳುಸುತ್ತಿನ ಕೋಟೆ ವೀಕ್ಷಣೆಗೆ ಪ್ರವಾಸಿಗರಿಗೆ ಉಚಿತ ಪ್ರವೇಶ ಕಲ್ಪಿಸಲಾಗಿತ್ತು. ಬೆಂಗಳೂರು ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ್ದ ಪ್ರವಾಸಿಗರು, ಸ್ಥಳೀಯರು ಹಾಗೂ ವಿದೇಶಿಗರು ಕೋಟೆ ನಿರ್ಮಾಣದ ವಿನ್ಯಾಸ ಹಾಗೂ ಸದೃಢತೆ ಬಗ್ಗೆ ಕುತೂಹಲದಿಂದ ವೀಕ್ಷಿಸಿದರು.
ಆರ್ಕಿಟೆಕ್ಚರ್
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ದ್ಯುತಿ, ಕೋಟೆ ವೀಕ್ಷಣೆಗೆ ಬೆಂಗಳೂರಿನಿಂದ ಆಗಮಿಸಿದ್ದು, ವಿಶಿಷ್ಟ ಶೈಲಿಯ ವಾಸ್ತುಶಿಲ್ಪ ನೋಡುಗರನ್ನು ಆಕರ್ಷಿಸುತ್ತದೆ. ನೂರಾರು ವರ್ಷಗಳ ಬಳಿಕವೂ ಸಂರಕ್ಷಿಸಲ್ಪಟ್ಟಿರುವುದು ಪರಂಪರೆಯ ದ್ಯೋತಕವಾಗಿದೆ ಎಂದರು.
ಅದ್ರ ಯುನಿಕ್ ಸ್ಟೈಲ್ ಎಲ್ಲ ಪ್ರಿಸರ್ವ್ ಮಾಡಿಟ್ಟಿದ್ದಾರೆ. ಇದು ತುಂಬಾ ಆಶ್ಚರ್ಯವಾಗುತ್ತೆ. ಹಂಗೆ ಇದು ಇಲ್ಲಿ ಹೋದ್ರೆ ಕ್ಯಾಂಟೀನ್, ನೀರಿನ ಸಪ್ಲೈ ಎಲ್ಲವನ್ನು ನಮ್ಮ ಕಂಫರ್ಟ್ಗಾಗಿ ಇಟ್ಟಿದ್ದಾರೆ. ಇದು ತುಂಬಾ ಇಷ್ಟ ಆಯ್ತು ನಮ್ಗೆ ಚಿತ್ರದುರ್ಗ.
ಮತ್ತೋರ್ವ ವಿದ್ಯಾರ್ಥಿನಿ ವಿಮರ್ಶ, ಪಾರಂಪರಿಕ ತಾಣಗಳ ದಿನದ ಹಿನ್ನೆಲೆಯಲ್ಲಿ ಚಿತ್ರದುರ್ಗದ ಐತಿಹಾಸಿಕ ಕೋಟೆ ಕೊತ್ತಲಗಳನ್ನು ವೀಕ್ಷಿಸಲು ಉಚಿತ ಪ್ರವೇಶ ಕಲ್ಪಿಸಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಏನೇನು ಸ್ಪೆಷಾಲಿಟಿ, ಏನೇನು ಮಾಡ್ತಿದ್ರು, ಎಲ್ಲೆಲ್ಲಿ ಗನ್ ಪಾಯಿಂಟ್ ಇರ್ತಿತ್ತು ಎಲ್ಲ ಪೂರ್ತಿ ಎಕ್ಸ್ಪ್ಲೇನ್ ಮಾಡಿದ್ರು. ಮತ್ತು ಇಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮೇಂಟೈನ್ ಮಾಡಲೂಬೇಕು ಇನ್ನೊಂದು ಸ್ವಲ್ಪ. ಆಮೇಲೆ ಎಲ್ಲ ಮಧ್ಯ ಕ್ಯಾಂಟೀನ್ ಎಲ್ಲ ಸಪ್ಲೈಸ್ ಎಲ್ಲದನ್ನು ಇಟ್ಟಿದ್ದಾರೆ, ನಮಗೆ ಯೂಸ್ ಆಗಲಿ ಅಂತ, ಹೆಲ್ಪ್ ಆಗಲಿ ಅಂತ ವಾಟರ್ ಎಲ್ಲ ಪ್ರೊವೈಡ್ ಮಾಡ್ತಿದ್ದಾರೆ.
ಕರೆಕ್ಟಾಗಿ ಒಬ್ಬ ತಿಳುವಳಿಕೆ ಇರೋಂಥ
ಪ್ರವಾಸಿಗರಾದ ನರಸಿಂಹಮೂರ್ತಿ, ಐತಿಹಾಸಿಕ ತಾಣಗಳ ಬಗ್ಗೆ ಪುಸ್ತಕದಲ್ಲಿ ಓದುವುದಕ್ಕಿಂತ ಖುದ್ದು ಭೇಟಿ ನೀಡುವುದು ವಿಭಿನ್ನ ಅನುಭವ ನೀಡುತ್ತದೆ. ತಂತ್ರಜ್ಞಾನ ಹಾಗೂ ಯಂತ್ರೋಪಕರಣಗಳ ಲಭ್ಯತೆ ಇಲ್ಲದ ದಿನಗಳಲ್ಲಿ ಭದ್ರಕೋಟೆ ನಿರ್ಮಿಸಿರುವುದು ನಮ್ಮ ಪೂರ್ವಜರ ಕೌಶಲ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ ಎಂದರು.
ಜನ ಎತ್ತಿ ಕಟ್ ಮಾಡಿ ಈ ಕಲ್ಲನ್ನು ಇಲ್ಲೇ ಕಲ್ಲನ್ನು ತೆಗೆದು ಇಲ್ಲೇ ಕೋಟೆಯನ್ನು ನಿರ್ಮಾಣ ಮಾಡಿ ಒಂದು ರಾಜರೆಲ್ಲ ಆಳ್ವಿಕೆ ಮಾಡಿದ್ದಾರೆ. ಇಂಥ ಒಂದು ಕಲ್ಲಿನ ಕೋಟೆ ನೋಡಿದಾಗ ತುಂಬಾ ಸಂತೋಷ ಆಗುತ್ತೆ. ಆ ದಿನ ಈ ಮಟ್ಟಕ್ಕೆ ಕಷ್ಟಪಟ್ಟು ಈ ಇದ್ರಲ್ಲಿ ಕಟ್ಟಿ ಇಷ್ಟೆಲ್ಲ ಇದುವರೆಗೂ ಮೈಂಟೈನ್ ಮಾಡಿದಾರಲ್ಲ, ಅದು ದೊಡ್ಡ ವಿಷಯ ಆಗಿದೆ.